ಅರಳಿ ಹಳ್ಳಿಯಲ್ಲಿ ಐದು ಸ್ನೇಹಿತರು ರಾಮು, ಶರತ್, ಗೋವಿಂದ, ಮಣಿ ಮತ್ತು ಕೆಶವ ಸದಾ ಹತ್ತಿರವಾಗಿದ್ದರು. ಹತ್ತು ಹೊತ್ತು ದುಡಿದು ಸಂಜೆಯಾದಾಗ ಪಾಳೆಯದಲ್ಲಿ ಕುಳಿತು ಮದ್ಯಪಾನ ಮಾಡುವುದು ಅವರ ದಿನಚರಿ. ಅವರು ಹಗಲು ಬದುಕನ್ನು ಮರೆತಂತೆ ಕತ್ತಲೆಯ ಒಳಗೆ ಕುಳಿತು ಮದ್ಯದ ತಾತ್ಕಾಲಿಕ ಸಂತೋಷದಲ್ಲಿ ಮುಳುಗುತ್ತಿದ್ದರು. ದಿನಗಳು ಹೋಯಿತು, ತಿಂಗಳುಗಳಾದವು. ಅವರ ಆರೋಗ್ಯ ಕ್ಷೀಣಿಸತೊಡಗಿತು, ಕುಟುಂಬಗಳು ದೂರವಾದವು. Liver cirrhosis. ವೈದ್ಯರು ಎಚ್ಚರಿಸಿದರು, ಆದರೆ ಅವನು ಕಿವಿಗೊಡಲಿಲ್ಲ. ಕೊನೆಗೆ ಆಸ್ಪತ್ರೆಯ ಹಾಸಿಗೆ ಹಿಡಿದ. ರಾಮು ಆಸ್ಪತ್ರೆಯ ಹಾಸಿಗೆಯಲ್ಲಿ ಕಣ್ಣುಗಳು ಕುಳಿಯುವಂತೆ ಬಿದ್ದು ಬದುಕಿನ ಕೊನೆಯ ಕ್ಷಣಗಳನ್ನು ಎಣಿಸುತ್ತಿದ್ದನು. ಪಕ್ಕದಲ್ಲಿ ಪತ್ನಿ ಕಣ್ಣೀರಲ್ಲಿ ಮುಳುಗಿ ಭವಿಷ್ಯವನ್ನು ಭಯದಿಂದ ನಿಂತಿದ್ದಳು. ವೈದ್ಯರ ಎಚ್ಚರಿಕೆ ಹಳೆಯ ನೆನಪಾಗಿತ್ತು. ಶರತ್ ಕುಡಿದ ಮತ್ತಿನಲ್ಲಿ ರಸ್ತೆ ಅಪಘಾತ. ಮನೆ, ಮಗು ತಂದೆಯನ್ನು ಕಳೆದುಕೊಂಡಿತು. ರಾತ್ರಿ ಮಳೆಯ ನಡುವಲ್ಲಿ ಶರತ್ ರಸ್ತೆ ಮೇಲೆ ಪತನಗೊಂಡಿದ್ದನು. ಪಕ್ಕದಲ್ಲಿ ತುಂಡು ಮಾಡಿದ ಬೈಕ್, ರಕ್ತದಿಂದ ನೆನೆದ ನೆಲ. ಮನೆ ಬಾಗಿಲ ಬಳಿ ಅವನ ಮಗು ತಂದೆಯನ್ನು ಕಾಯುತ್ತಾ ಕಣ್ಣೀರು ಹಾಕುತ್ತಿತ್ತು. ಪತ್ನಿ ಅವನ ಛಾಯಾಪಟವನ್ನು ಹಿಡಿದು ಕಳವಳದ ಚಿತ್ತದಿಂದ ಭೂಮಿಗೆ ಕುಸಿದಿದ್ದಳು. ಗೋವಿಂದ ಹಳ್ಳಿಯ ಬಿತ್ತುವ ಹೊಲಗಳಲ್ಲಿ ಒಂಟಿಯಾಗಿ ಕುಳಿತು ಕತ್ತಲೆಯತ್ತ ನೋಡುತ್ತಾ ಮದ್ಯದ ಹಾಳಾದ ಬಾಟಲಿಯನ್ನು ಹಿಡಿದಿದ್ದನು. ಶರೀರ ದುರ್ಬಲ, ಮುಖದಲ್ಲಿ ಬದುಕಿನ ಶ್ರದ್ಧೆ ಇಲ್ಲದ ಸ್ಥಿತಿ. ಪಕ್ಕದ ಮನೆಯ ಬಾಗಿಲು ನಿಧಾನವಾಗಿ ತಿರುಗುತ್ತಿತ್ತು. ಅದು ಕುಟುಂಬ ತೊರೆದ ಕ್ಷಣದ ಪ್ರತಿಬಿಂಬ. ಮಣಿ ಹೃದಯ ಸ್ತಂಭನ. ಮದ್ಯದ ಕಾಟದಿಂದ ದೇಹ ಸಹಿಸಲಾರದೆ ನಸುಕಿನ ಹೊತ್ತಿಗೆ ಹೃದಯ ನಿಂತಿತು. ಮಗ್ಗುಳ ಹಂಚಿದ ಗೃಹದ ಕುಣಿಕೆಯಲ್ಲಿ ಅವನ ಶವ ಮಲಗಿತ್ತು. ಕೇಶವ ಸ್ನೇಹಿತರೆಲ್ಲ ಸತ್ತ ಬಳಿಕ ಪಾಶ್ಚಾತ್ತಾಪದಲ್ಲಿ ಕುಡಿಯುವುದನ್ನೇ ಇನ್ನಷ್ಟು ಹೆಚ್ಚಿಸಿದ. ಕೇಶವ ಹಾಳಾದ ಪಡಿಯಲ್ಲಿ ಒಂಟಿಯಾಗಿ ಕುಳಿತಿದ್ದನು. ಅವನು ಮದ್ಯದ ಮೂಲಕ ಸ್ನೇಹಿತರ ನೆನಪನ್ನು ಮರೆಸಲು ಪ್ರಯತ್ನಿಸುತ್ತಿದ್ದನು, ಆದರೆ ಅಳಲಿನ ನೆರಳು ಅವನನ್ನು ಬಿಡುತ್ತಿರಲಿಲ್ಲ. ಕೊನೆಗೆ ಎಲ್ಲ ಸ್ನೇಹಿತರು ಮದ್ಯದ ಮೋಹದಲ್ಲಿ ತಮ್ಮ ಜೀವಗಳನ್ನು ಕಳೆದುಕೊಂಡರು. ಕುಟುಂಬಗಳು ನಿರಾಶೆಯಿಂದ ಕಣ್ಣೀರು ಹಾಕಿದವು. ಹಳ್ಳಿಯ ಸಮಾಧಿ ಸ್ಥಳದಲ್ಲಿ ಐದು ಸಮಾಧಿಗಳು ಒಂದರ ಪಕ್ಕದಲ್ಲೊಂದು ನಿಂತಿದ್ದವು. ಕುಟುಂಬಗಳು ದೂರದಲ್ಲಿ ನಿಂತು ಮೌನವಾಗಿ ಕಣ್ಣೀರಿಡುತ್ತಿದ್ದರು. ನಶೆಯ ಕ್ಷಣಿಕ ಆನಂದಕ್ಕೆ ಜೀವಮಾನದ ತ್ಯಾಜ್ಯ ಒಪ್ಪಿಕೊಳ್ಳಬೇಡಿ. ಜಖಮಾದ ಮದ್ಯದ ಬಾಟಲಿ ನೆಲದಲ್ಲಿ ಚೂರು ಚೂರಾಗಿ ಬಿದ್ದಿತ್ತು. ಆಕಾಶದಲ್ಲಿ ಬೆಳಕಿನ ಕಿರಣಗಳು ಹತ್ತಿರಿಸುತ್ತಿದ್ದವು, ಬದುಕಿನ ಹಾದಿಯಲ್ಲಿ ಹೊಸ ಆಶೆಯ ಸಂಕೇತ. ಪಯಣಿಗರ ನೋಟಕ್ಕೆ ಜೀವನವನ್ನು ಆಯ್ಕೆ ಮಾಡಿ, ಮದ್ಯವಲ್ಲ ಎಂಬ ಉಜ್ವಲ ಸಂದೇಶ ಬರುವಂತೆ.